ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೂಬಳಿಯ ಗಣಗಲೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಮಾರನ್ಗೆರೆ ಜೈರಾಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು ಈ ಹಿಂದೆ ಅಧ್ಯಕ್ಷರಾಗಿದ್ದ ಯಲ್ಲಪ್ಪನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ ಪರಿಣಾಮವಾಗಿ ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆಯನ್ನು ನಿಗದಿ ಮಾಡಲಾಗಿತ್ತು ಅಧ್ಯಕ್ಷ ಸ್ಥಾನಕ್ಕೆ ಮಾರಂಗಿರೆ ಜಯರಾಮ್ ರವರನ್ನು ಹೊರತುಪಡಿಸಿ ಬೇರೆ ಯಾರೊಬ್ಬ ಸದಸ್ಯರು ಕೂಡ ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಡಾಕ್ಟರ್ ಸಿ ಎನ್ ನಾರಾಯಣಸ್ವಾಮಿರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಜೈರಾಮ್ ಹೊರನ್ನ ಅನುಗುಂಡನಹಳ್ಳಿ ಹೋಬಳಿ ಕಾಂಗ್ರೆಸ್ ಮುಖಂಡರಾದ ಬೋಧನ ಹೊಸಳ್ಳಿ ಪ್ರಕಾಶ್ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕ ಎಂಎ ಕೃಷ್ಣಾರೆಡ್ಡಿ ಟಿಎಪಿಸಿಎಂಎಸ್ ಅಧ್ಯಕ್ಷ ಬಾಬು ರೆಡ್ಡಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮುನಿಕೃಷ್ಣ ಯಲ್ಲಪ್ಪ ಜೆಸಿಬಿ ನಾರಾಯಣಸ್ವಾಮಿ ಗ್ರಾಮ ಪಂಚಾಯತ್ ಸದಸ್ಯರಾದ ಗುಂಡೂರ್ ನಾರಾಯಣಸ್ವಾಮಿ ಮುಖಂಡರಾದ ಕೃಷ್ಣಾರೆಡ್ಡಿ ಮಾರಂಗೇರೆ ನಾಗರಾಜ್ ಸಿದ್ದನ್ಪುರ ಕೆ ನಾರಾಯಣಸ್ವಾಮಿ ತತ್ನೂರು ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಅಭಿನಂದನೆಯನ್ನು ಸಲ್ಲಿಸುವುದರ ಮೂಲಕ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉತ್ತಮವಾದ ಅಭಿವೃದ್ಧಿ ಕಾರ್ಯಗಳನ್ನು ಜೈರಾಮ್ರವರು ಮಾಡಿಕೊಂಡು ಹೋಗಬೇಕು ಪ್ರಮುಖವಾಗಿ ಅವಿರೋಧ ಆಯ್ಕೆಯಾಗಲು ಎಲ್ಲ ಸದಸ್ಯರು ಕೂಡ ಸಹಕಾರ ನೀಡಿದ್ದಾರೆ ಆದ್ದರಿಂದ ಅವರು ಎಲ್ಲ ಸದಸ್ಯರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುವ ಮೂಲಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕು ಎಂದರು ಈ ಗಣಗೂರು ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆಯಿತು ಹಿಂದೆ ನಮ್ಮವರೇ ಎಲ್ಲವರ ಅಧ್ಯಕ್ಷರಾಗಿದ್ದರು ಒಡಂಬಡಿಕೆಯಂತೆ ಎರಡನೇ ಅವಧಿಗೆ ನಾವು ಜಯಪ್ಪನವ್ರು ಬಿಟ್ಟುಕೊಡಬೇಕಾಗಿತ್ತು ಅದ್ರ ಪ್ರಕಾರ ನಮ್ಮ ಎಲ್ಲಪ್ಪನವರು ರಾಜೀನಾಮೆ ಕೊಟ್ಟು ಇವತ್ತು ಚುನಾವಣೆ ನಡೆದಿದೆ ಈ ಚುನಾವಣೆಯಲ್ಲಿ ಈ ನಮ್ಮ ಮಾನಂಗೇರೆ ಗ್ರಾಮ ಪಂಚಾಯತ್ ಸದಸ್ಯರಾದ ಜಯಪ್ಪನವರು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ನಮ್ಮ ಹೊಸಕೋಟೆ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಪರವಾಗಿ ಅದರಲ್ಲೂ ವಿಶೇಷವಾಗಿ ನಮ್ಮ ನಾಯಕರಾದ ಶರತ್ ಬಚ್ಚೇಗೌಡ ಪರವಾಗಿ ಜಯಪ್ಪನವರಿಗೆ ಆರ್ಥಿಕವಾದ ಅಭಿನಂದನೆಗಳನ್ನು ಈ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ ಕಾರಣ ಏನಂದರೆ ಇಲ್ಲಿ ಇವತ್ತು ಚುನಾವಣೆ ನಡಿತು ಇದರಲ್ಲಿ ಬಿ ಜೆ ಪಿ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಸಹ ನಮಗೆ ಸರ್ವ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ ಸಹಾಯ ಅಂದರೆ ಅವಿರೋಧ ಆಯ್ಕೆ ಮಾಡಲು ಅವರು ಸಹಕಾರ ಕೊಟ್ಟಿದ್ದಾರೆ ಅವರಿಗೆ ನಾನು ಅವರಿಗೂ ಸಹ ನಾನು ಅಭಿನಂದನೆ ತಿಳಿಸ್ತೇನೆ ಕಾರಣ ಏನಂದರೆ ಚುನಾವಣೆ ನಡೆದರೆ ಒಂದಕ್ಕೊಂದು ಪರ ವಿರೋಧ ನಡೀತದೆ ಅಲ್ಲಿ ಏನೋ ಒಂಚೂರು ಪರ ಅಂತೆ ಇವರು ಇಷ್ಟು ಅಷ್ಟು ಅವರು ಅಂತ ಬರೋದಕ್ಕಿಂತ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲರೂ ಇಲ್ಲಿ ಏನು ಹದಿಮೂರು ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ ಹದಿನೈದು ಹದಿನೈದು ಜನ ಒಟ್ಟಿಗೆ ಹೋಗ್ಬಿಟ್ರೆ ಇನ್ನು ಉಳಿದ ಅವಧಿಯಲ್ಲಿ ಜಯಪ್ಪನವರು ಸುಗಮವಾಗಿ ಆಡಳಿತ ನಡೆಸಲು ಅನು ಅನುವ ಅನುಕೂಲ ಆಗ್ತದೆ ಅವ ಅದರಲ್ಲೂ ಅವರು ಅಲ್ಲಿ ಆ ಪಕ್ಷದ ಮುಖಂಡರು ಒಳ್ಳೆಯ ನಿರ್ಧಾರ ತಗೊಂಡು ಬೇಡಪ್ಪ ಚುನಾವಣೆ ನಡೆಸೋದು ಬೇಡ ಅಂತೇಳಿ ಅವರದಾಗಿ ಸಹಕರಿಸಿದ ಬಿ ಜೆ ಪಿಯ ಐದಾರು ಮಂದಿ ಸದಸ್ಯರಿಗೂ ನಾನು ಈ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಇರುವಂಥ ದಿನಗಳಲ್ಲಿ ನಮ್ಮ ಅಧ್ಯಕ್ಷರ ಜಯಪ್ನವರು ಮತ್ತು ಪಿ ಡಿ ಅವರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಹದಿನೈದು ಜನ ಗ್ರಾಮ ಪಂಚಾಯತ್ರು ಒಟ್ಟಿಗೆ ಸೇರಿಕೊಂಡು ಉಳಿದ ಅವಧಿನ ಎಲ್ಲ ಗ್ರಾಮಗಳಲ್ಲಿ ವ್ಯಾಜ್ಯರಹಿತವಾಗಿ ಏನು ಬರುವಂಥ ಅನುದಾನನ ಸರಿಯಾಗಿ ಹಂಚಿ ಒಳ್ಳೆಯ ಅಭಿವೃದ್ಧಿ ಮಾಡಲಿ ಅಂತ ಈ ಮೂಲಕ ನಾನು ಜೆ ಎಫ್ನಲ್ಲಿ ಆದೇಶನೂ ಮಾಡ್ತೀನಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ ಶಾಸಕ ಜನಪ್ರಿಯ ಶಾಸಕರಾದ ಶರತ್ ಬಚ್ಚನ್ ಮೊದ ಮೊದಲನಿಗೆ ನನ್ನ ಅಭಿನಂದನೆಗಳು ಹಾಗೂ ಲೋಕ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮಾಜಿ ಸಂಸದರಾದ ದೊಡ್ಡಗೌಡ್ ಗೌಡ್ರಿಗೂ ನನ್ನ ಅಭಿನಂದನೆಗಳು ಕೂಡಳ್ಳಿ ಸೊಣ್ಣಣ್ಣನರಾದ ಅವ್ರಿಗು ಸಹ ಸುರೇಶ್ ಅಣ್ಣನವ್ರಿಗೂ ಸಹ ನನ್ನ ಅಭಿನಂದನೆಗಳು ಹೋಬಳಿ ಮುಖಂಡರುಗಳಾದ ಪ್ರಕಾಶ್ ಅಣ್ಣ ಕೃಷ್ಣಣ್ಣ ದೇವರಾಜಣ್ಣ ಆಮೇಲೆ ಮಂಜುನಾಥ್ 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 ಗೌಡು ಮುರ್ರಾಜಣ್ಣ ಡೈರಿ ಮಂಜಣ್ಣ ಆಮೇಲೆ ಮಾರನಗೆರೆ ನಮ್ಮ ದೊಡ್ಡ ವೆಂಕಟೇಶಪ್ಪನವ್ರಿಗೆ ಅವರು ಎಲ್ಲ ಹೋಬ್ಳಿ ಮುಖಂಡ್ರಗಳೆಲ್ಲ ನನ್ನ ನನ್ನ ಅಭಿನಂದನೆಗಳು ಸಲ್ಲಿಸುತ್ತಾ ಏನು ಏನು ಇವಾಗ ಅವಿರೋಧವಾಗಿ ಆಯ್ಕೆಯಾಗಿರುವ ಹದಿನೈದು ಜನ ಮೆಂಬರ್ ಸದಸ್ಯಗಳು ಸದಸ್ಯಗಳು ಇವಾಗೇನು ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೂ ಸಹ ನನ್ನ ಅಭಿನಂದನೆಗಳು ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಜಯಪ್ಪನವರು ಅವಿರೋಧ ಆಗಿ ಅಧ್ಯಕ್ಷರಾಗಿದ್ದಾರೆ ಅವರ ಕುಟುಂಬದವರಾಗಿರ್ತಕ್ಕಂಥ ವೆಂಕಟೇಶಪ್ಪನವರು ಕೂಡ ಮುಂದೆ ಸುಮಾರು ಇಪ್ಪತ್ತು ವರ್ಷ ಹದಿನೈದು ವರ್ಷಕ್ಕೆ ಮುಂಚೆ ಅವರು ಸಹ ಅಧ್ಯಕ್ಷರಾಗಿದ್ದರು ಅವರ ಒಂದು ಸ ಕುಟುಂಬ ಒಳ್ಳೆಯ ಗೌರವಾನ್ವಿತವಾಗಿ ಕಾಂಗ್ರೆಸ್ ಪಕ್ಷವಾಗಿ ನಿಷ್ಠೆಯಾಗಿ ಕೆಲಸ ಮಾಡ್ಕೊಂಬಂದಿರತಕ್ಕಂಥ ಮತ್ತೆ ಅವರ ಫ್ಯಾಮಿಲಿಗೆ ಅಧ್ಯಕ್ಷರ ಸ್ಥಾನವನ್ನು ಸಿಕ್ಕಿರೋದಕ್ಕೆ ಇಡೀ ಪಂಚಾಯಿತಿಯಲ್ಲೆಲ್ಲ ಇಡೀ ಕ ತಾಲೂಕಲ್ಲೇ ಎಲ್ಲರೂ ಅಭಿನಂದಗಿಸ ಅಭಿನಂದಿಸ್ತಾ ಇದ್ದಾರೆ ನಮ್ಮ ಶರದ್ ಬಚ್ಚೇಗೌಡರಿಗೆ ಹಾಗೂ ಎಲ್ಲ ಗ್ರಾಮಸ್ಥರುಗಳಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಅವರ ಅಧ್ಯಕ್ಷರಾಗಿರೋದಕ್ಕೆ ಈಗ ಅಧ್ಯಕ್ಷ ಚುನಾವಣೆ ಆಗಿದ್ದು ಜಯಪ್ಪನವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅವ್ರಿಗೆ ಈ ಶಾಸಕರ ಪರವಾಗಿ ಮತ್ತು ಗ್ರಾಮಸ್ಥರ ಎಲ್ಲ ಮುಖಂಡರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾನೆ ಈಗ ಈಗೇನು ಅಭಿವೃದ್ಧಿ ಕಾರ್ಯಗಳು ಇರ್ಬೋದು ಚರಂಡಿಗಳ ಕಾರ್ಯ ಇರ್ಬೋದು ಅಥವಾ ರಸ್ತೆ ಕಾರ್ಯಕ್ರಮಗಳು ಕಾರ್ಯಕ್ರಮಗಳಿರ್ಬೋದು ನಮ್ಮದೇ ಸರ್ಕಾರ ಮತ್ತು ನಮ್ಮದೇ ಶಾಸಕರಿರೋದ್ರಿಂದ ಇದನ್ನು ತ್ವರಿತಗತಿಯಲ್ಲಿ ಮಾಡೋಂಥ ಅವಕಾಶಗಳು ಜಯಪ್ರವ್ರಿಗೆ ಲಭಿಸಿದಾವೆ ಏನಿನ್ನೇನು ಹತ್ತು ತಿಂಗಳು ಕಾಲಾವಕಾಶ ಇದೆ ಆ ಹತ್ತು ತಿಂಗಳನ್ನ ಸದುಪಯೋಗ ಪಡಿಸ್ಕೊಂಡು ಒಂದು ಮಾದರಿ ಪಂಚಾಯಿತಿಯಾಗಿ ಗಂಗಳೂರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ